ಸೋಮವಾರಪೇಟೆ ತಾಲೂಕಿನ ಮಸಗೋಡು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಳೆದ ವರ್ಷದಿಂದ ಎಲ್ಕೆಜಿ ಮತ್ತು ಪ್ರಸ್ತುತ ವರ್ಷದಿಂದ ಯುಕೆಜಿ ತರಗತಿಗಳನ್ನು ಪ್ರಾರಂಭಿಸಲಾಗಿದ್ದು, ನೂತನ ಕೊಠಡಿಯಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಯನ್ನು ನೇರುಗಳಲೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಹಾಗೂ ಎಲ್ಕೆಜಿ ಯುಕೆಜಿ ಸ್ಥಾಪನಾ ಸಮಿತಿ ಅಧ್ಯಕ್ಷ ಲೋಕಾನಂದ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಗ್ರಾಮೀಣ ಭಾಗದ ಮಕ್ಕಳಿಗೆ ಶಾಲೆಯಲ್ಲೇ ಎಲ್ಕೆಜಿ ಯುಕೆಜಿ ತರಗತಿಗಳನ್ನು ಒಳಗೊಂಡ ಗುಣಮಟ್ಟದ ಶಿಕ್ಷಣ ದೊರಕಿಸುವ ಮತ್ತು ಸ್ಪರ್ಧಾತ್ಮಕ ಶಿಕ್ಷಣ ನೀಡುವ ಉದ್ದೇಶದಿಂದ ಶಾಲೆಯಲ್ಲಿ ಎಸ್ಡಿಎಂಸಿ ಹಾಗೂ ದಾನಿಗಳ ಸಹಕಾರದಿಂದ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಎಲ್ಕೆಜಿ ಯುಕೆಜಿ ಪ್ರಾರಂಭಿಸಲಾಗಿದ್ದು, ಪಾಲಕರು ಸೇರಿ ಈ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿ ಶಾಂತಮ್ಮ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಜಲಜಾಕ್ಷಿ ದಿನೇಶ್, ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪ್ರವೀಣ್, ಸದಸ್ಯರಾದ ಅಶ್ವಿನಿ, ಕವಿತಾ, ಎಲ್ಕೆಜಿ ಯುಕೆಜಿ ಸಮಿತಿ ಅಧ್ಯಕ್ಷೆ ಹಾಗೂ ನೇರುಗಳಲೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಉಷಾ ರವೀಂದ್ರ, ಎಸ್ಡಿಎಂಸಿ ಅಧ್ಯಕ್ಷ ತಿಮ್ಮಪ್ಪ, ಸರ್ವ ಸದಸ್ಯರು, ಸ್ನೇಹ ಸಮ್ಮಿಲನ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ರಫೀಕ್, ಕಾರ್ಯದರ್ಶಿ ಹರೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮಕ್ಕಳು ಚಪ್ಪಲೆಲ್ಲ ಬಿಟ್ಬಿಟ್ಟು ಬನ್ನಿ ಮನೆ. ಮೇಡಮ್, ಇದೊಂದು ಓಪನ್. ನನ್ನ ಹೆಸರು ಲೋಕಾನಂದ್ ಅಂತ, ನೇರಗಳಲೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿ ಮತ್ತು ನಾನು ನೇರಗಳ ಶಾಲೆಯಲ್ಲಿ 16 ವರ್ಷಗಳ ಕಾಲ ದತ್ತು ಸಮಿತಿಯಾಗಿ ಕೆಲಸ ಮಾಡ್ತಿದ್ದೆ. ಆದರೂ ಕೂಡ ಅಲ್ಲಿ ನಮಗೆ ನೇರಳದ ಶಾಲೆ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿ ಒಂದು ಪ್ರೈವೇಟ್ ಶಾಲೆಯ ರೀತಿಯಲ್ಲಿ ಬೆಳವಣಿಗೆಯಲ್ಲಿ ಕಾಣಿಸ್ತು. ನಾನು ಒಂದು ದಿವಸ ಈ ಶಾಲೆಗೆ ಬಂದು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಈ ಶಾಲೆಯನ್ನು ನೋಡಿದಾಗ, ಇಲ್ಲಿ ರೋಡ್ ಸೈಡು ಇಷ್ಟೊಂದು ಜನಸಂಖ್ಯೆ ಇರೋ ಜಾಗದಲ್ಲಿ ಈ ಶಾಲೆಯಲ್ಲಿ ಕನಿಷ್ಠ ಒಂದು 30 ಮಕ್ಕಳು ಮಾತ್ರ ಇದ್ದಾರೆ. ಈ ಶಾಲೆ ಯಾಕೆ ಈ ಒಂದು ಮಟ್ಟಕ್ಕೆ ಬರ್ತಿದೆ? ಸ್ವಲ್ಪ ಮೊದಲೆಲ್ಲ 200, 250 ಮಕ್ಕಳಿದ್ದರಂತೆ. 50 ವರ್ಷ ಆಗಿದೆ ಸರ್ ಈ ಶಾಲೆ ಕಟ್ಟಡ ಎಲ್ಲ ಶುರುವಾಗಿ. ಈಗ ಯಾಕೆ ಮಕ್ಕಳ ಸಂಖ್ಯೆ ತುಂಬ ಕಮ್ಮಿ ಆಗ್ತಿದೆ ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿಯ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿಯರು, ಶಿಕ್ಷಕರು ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ಯಾಕೆ ಅಬ್ಬರಕಟ್ಟೆನಲ್ಲಿ LKG UKG open ಮಾಡ್ತಿದ್ದಾರೆ, ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಕೇಳಿದಂಥ ಸಂದರ್ಭದಲ್ಲಿ ಶಿಕ್ಷಕರು ವೃಂದದವರು, SDMCಯರು, ನಿಜವಾಗಿ ಹೇಳ್ಬೇಕಾದ್ರೆ ನಮ್ಮ SDMC ಅಧ್ಯಕ್ಷರನ್ನ ಯಾವತ್ತೂ ಕೂಡ ನಾನು ಅವ್ರನ್ನ ಮರೀಲಿಕ್ಕೆ ಆಗಲ್ಲ. ಯಾಕೆಂದರೆ ಅವರು ತುಂಬ ಒಂದು ಶ್ರಮವನ್ನು ಪಟ್ಟು ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆ ಆಡಳಿತ ಮಂಡಳಿಯವರು ಅಷ್ಟೇ, ಎಲ್ಲರೂ ಅಷ್ಟೇ. ಹಾಗಾಗಿ ಕೊನೆಗೆ ಎಲ್ಲರೂ ಸೇರಿ ಆಯಿತು ಮಾಡೋಣ ಅಂತ ಒಪ್ಪಿಗೆ ಆದ ಮೇಲೆ ಈ ಒಂದು ಎಲ್ಕೆಜಿಯನ್ನು ಓಪನ್ ಮಾಡಿದ್ವಿ ಸರ್. ಎಲ್ಕೆಜಿ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಕನಿಷ್ಠ 18 ಮಕ್ಕಳು ಒಂದು ವರ್ಷ ಫಸ್ಟ್ ವರ್ಷ ಬಂದರು ಸರ್. ಹಾಗೆ ಈ ವರ್ಷ UKGಗೂ ಕೂಡ ಅದೇ ಅಷ್ಟೇ ಮಕ್ಕಳಿದ್ದಾರೆ. ಎಲ್ಕೆಜಿ ಪ್ರಾರಂಭ ಮಾಡಿದ್ವಿ ಸರ್, ಇವಾಗ 10 ಮಕ್ಕಳಿದ್ದಾರೆ LKGನಲ್ಲಿ. ಆಮೇಲೆ ನಾವು ಸೋಮವಾರಪೇಟೆಯಲ್ಲಿ ಶಿಕ್ಷಣಾಧಿಕಾರಿಗಳ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ, ಶಾಸಕರ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ, ನೀವು ಮಾಡಿ ನಾವಿದ್ದೀವಿ, ಮುಂದಿನ ವರ್ಷಕ್ಕೆ ಒಂದನೇ ಫಸ್ಟ್ ಸ್ಟ್ಯಾಂಡರ್ಡನ್ನು ಓಪನ್ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ಇವತ್ತು ನೋಡಿ ನೇರಳೆ ಶಾಲೆಯಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಓಪನ್ ಆಗಿದೆ. ನಾನು ಕೂಡ ಮೇಲಧಿಕಾರಿಗಳಿಗೂ ಬೆಂಗಳೂರಿಗೂ ಕೂಡ ಮಾತಾಡಿದಂಥ ಸಂದರ್ಭದಲ್ಲಿ ನಾವು ಆಗಸ್ಟ್ ಕೂಡ ಸೆಪ್ಟೆಂಬರ್ನಲ್ಲಿ ನಿಮಗೂ ಆದೇಶ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಮುಂದಿನ ವರ್ಷ ಯಾವುದೇ ರೀತಿಯಲ್ಲಿ ಪೋಷಕರಾಗಲಿ ಅಥವಾ ಗ್ರಾಮಸ್ಥರು ಯಾವುದೇ ರೀತಿ ಆತಂಕಕ್ಕೆ ಒಳಗಾಗಬೇಡಿ. ನಮ್ಮಲ್ಲೂ ಕೂಡ 1ನೇ ತರಗತಿಯನ್ನು ಪ್ರಾರಂಭ ಆಗ್ತದೆ ಇಲ್ಲಿ. ಆದೇಶ ಕೂಡ ಆದಷ್ಟು ಬೇಗ ಬರ್ತದೆ ಸರ್. ಮತ್ತು ಈಗ ಯಾಕೆ ಇದನ್ನು ಮಾಡ್ತಿದ್ದೀವಿ ಸರ್, ಕನ್ನಡ ಶಾಲೆಯಲ್ಲಿ 1ನೇ ತರಗತಿ ಒಂದೇ ಮಗು ಅಡ್ಮಿಷನ್ ಆಗಿದೆ ಸರ್. ಈಗ 1ನೇ ತರಗತಿಯಿಂದ 7ನೇ ತರಗತಿ ತನಕ ಇರೋದು ನಮಗೆ 28 ಮಕ್ಕಳು ಮಾತ್ರ. ಆವಾಗ 7ನೇ ಕ್ಲಾಸ್ 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಗಂಟ ಲೆಕ್ಕ ಹಾಕಿದರೆ ಒಂದು ಕ್ಲಾಸ್ನಲ್ಲಿ 4 ಮಕ್ಕಳು ಕೂಡ ಇಲ್ಲ ಸರ್. ಆವಾಗ ಏನು ಮಾಡ್ಬೇಕಂದ್ರೆ 3 ಜನ ಟೀಚರ್ಸ್ ಆಗ್ತಾರೆ, 2 ಜನ ಅಡುಗೆರಾಗ್ತಾರೆ, ಎಲ್ಲ ಲೆಕ್ಕಾಚಾರ ಹಾಕಿದಾಗ ಈ ಮಕ್ಕಳ ಸಂಖ್ಯೆ ಭಾಳಷ್ಟು ಕಮ್ಮಿ ಇದ್ದಾಗ ಇಲ್ಲಿ ಏನೂ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಆಗಲ್ಲ ಸರ್. ಹಾಗಾಗಿ ನಮಗೆ ನೋಡಿ ಇವತ್ತಿನ ದಿವಸ 55ರಿಂದ 60 ಮಕ್ಕಳು LKG UKG ಮಕ್ಕಳು ಸೇರಿ ಆಗಿದ್ದಾರೆ. ಇದೇ ರೀತಿ ಮುಂದಿನ ವರ್ಷವೂ ಕೂಡ ಸಾಕಷ್ಟು ಮಕ್ಕಳು ಇಲ್ಲಿಗೆ ಬರ್ತಾರೆ, ಶಾಲೆ ನಾವು ಮುಂದುವರ್ಸ್ಬೋದು ಅಂತ ಅನ್ನಿಸ್ತದೆ. ಮತ್ತು ನಮಗೆ ಶಾಸಕರಿಂದ 2 ಕೊಠಡಿಗಳನ್ನು ಕೂಡ ದೊರಕಿಸ್ಕೊಡ್ತೀವಿ ಈ ವರ್ಷನೇ ಅಂತ ಒಪ್ಕೊಂಡಿದ್ದಾರೆ ಸರ್. ಮತ್ತು ಮೇಲ ಶಿಕ್ಷಣಾಧಿಕಾರಿಗಳು ಕೂಡ ದುರಸ್ತಿಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ನಮಗೂ ಕೂಡ ಮಕ್ಕಳನ್ನು ಕಳೆದ ವರ್ಷ ಹಾಗೆ ಪ್ರೈವೇಟ್ ವ್ಯಾನ್ನಲ್ಲಿ ಮಕ್ಕಳನ್ನ ಕರ್ಕೊಂಡು ಬರ್ತಿದ್ವಿ. ನಮಗೆ ಇಲ್ಲಿ ಏನಾಗಿದೆ ಅಂದರೆ ಸರ್, ನಮ್ಮಲ್ಲಿ UKG LKGಗೆ ಟೀಚರ್ಸ್ಗೆ ಆಗಲಿ ಹೆಲ್ಪರ್ಗೆ ಆಗಲಿ ನಾವು ಇಲ್ಲಿಂದ ನಮ್ಮ ದಾನಿಗಳ ಸಹಕಾರದಿಂದ ನಾವು ಸಂಬಳನ ಕೊಡಬೇಕಾಗ್ತದೆ ಸರ್. ಇಲ್ಲಿ ಬೇರೆ ಯಾವುದೂ ಅನುದಾನಗಳಿಲ್ಲ ಇಲ್ಲಿ. ಆದ್ದರಿಂದ ನಮಗೆ ದಿನಕ್ಕೆ ತಿಂಗಳಿಗೆ ನಮಗೆ ಕನಿಷ್ಠ 35,000 ರೂಪಾಯಿ ಸಂಬಳನ ತೆಗಿಬೇಕಾಗ್ತದೆ ಸರ್.
ಮತ್ತು TV ಮತ್ತು ಎಲ್ಲವನ್ನು ಕೊಟ್ಟಿದ್ದಾರೆ. 2024-25ನೇ ಸಾಲಿನಲ್ಲಿ 4.5 ಲಕ್ಷ ಮೌಲ್ಯದ ವ್ಯಾನನ್ನು ಕೊಟ್ಟಿದ್ದಾರೆ. ವ್ಯಾನ್ ಇವಾಗ ಎಲ್ಲ ಗ್ರಾಮಗಳಿಗೂ, ಕುಗ್ರಾಮಗಳಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿ BP ರವಿಯವರು ಸಹ ವ್ಯಾನ್ ಡ್ರೈವರನ್ನು ಅವರನ್ನೇ ಮಾಡಿ ಕೊಟ್ಟಿದ್ದಾರೆ. ಅವರು ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಉತ್ತುಂಗ ಶಿಖರಕ್ಕೆ ಏರ್ಸೋಣ ನಮ್ಮ ಶಾಲೆಯನ್ನು, ಸರ್ಕಾರಿ ಶಾಲೆಯನ್ನು ಅಂತ ಹೇಳಿದ್ದಾರೆ. ತಾವೆಲ್ಲರೂ ಕೈ ಜೋಡಿಸಿದ್ರೆ ನಮ್ಮ ಶಾಲೆ ನಿಮ್ಮ ಶಾಲೆ, ಅದು ನಿಮ್ಮ ಊರು ನಿಮ್ಮ ಗ್ರಾಮದ ಶಾಲೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ನೀವು ಎಲ್ಲರೂ ಈ ಶಾಲೆಗೆ ಕೈ ಜೋಡಿಸಿ ಅಂತೇಳಿ.